ಯಪ್ಪ ದೇವ್ರೆ, ನಾನು ಇಲ್ಲೆಲ್ಲೋ ಆಚೆ ಬಂದಿದ್ದೆ, ಸ್ವಲ್ಪ ಜಮೀನ್ ಥರ ಇದೆ ಈ ಕಡೆ, ಜಮೀನ್ ಥರ ಇದೆ ಅಂತ. ಅಂದರೆ ಬಸ್ ಸ್ಟಾಪ್ ಪಕ್ಕದಲ್ಲೇ ಒಂದು ಸ್ವಲ್ಪ ಜಮೀನ್ ಥರ ಹುಲ್ಲಿದೆ, ಹಾಗೆ ಕಲ್ಲಿದೆ. ಕಲ್ದು ಕೆತ್ತಕಲ್ಲಿರುತ್ತಲ್ಲ ಆ ಥರ ಕಲ್ಲಿದೆ, ಡಿಸೈನ್ ಕಲ್ಲುಗಳು. ಆ ಕಲ್ಲುಗಳ ಪಕ್ಕದಲ್ಲಿ ನಿಂತಿದ್ದೆ ನಾನು ಬಸ್ ಸ್ಟಾಪ್ ಹತ್ರ. ನೋಡಿದ್ರೆ ನೋಡಿ ಮಶ್ರೂಮ್ ಎಷ್ಟು ಬೆಳೆದಿದೆ ಅಂತಂದರೆ, ಇದು ಯಾವ ಮಶ್ರೂಮ್ ಅಂತ ಗೊತ್ತಿಲ್ಲ. ಒಂದ್ಸತಿ ಟಚ್ ಮಾಡಬೇಕಾ ಬೇಡವಾ ಅಂತ ಭಯ ಆಗ್ಬಿಟ್ಟು ಒಂದ್ಸತಿ ಟಚ್ ಮಾಡಿ ನೋಡೋಣ ಅಂತ ಮುರಿದು ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಹೇಗಿದೆ ಅಂತ. ಇದು ಮಶ್ರೂಮೇ ಈ ಸೈಡ್ ಇಷ್ಟಿದೆ, ಇನ್ನು ಈ ಸೈಡ್ ಇಷ್ಟಿದೆ. ಬಸ್ ಸ್ಟಾಪ್ ಪಕ್ಕದಲ್ಲಿ ಒಂದು ಸ್ವಲ್ಪ ಹುಲ್ಲಿರೋ ಪ್ಲೇಸ್ ಅಂತಂದರೆ ಹಸಿರೋ ಪ್ಲೇಸು, ನೀರು ಬೀಳೋ ಥರ ಪ್ಲೇಸು, ಮಳೆ ಬರ್ತಾ ಮಳೆಗೆ ಬೆಳ್ಕೊಂಡಿದೆ ಅಂತ ಅನ್ಸುತ್ತೆ. ಈ ಮಶ್ರೂಮ್ ಯಾವ ಮಶ್ರೂಮ್ ಅಂತ ಗೊತ್ತಿಲ್ಲ ನನಗಂತೂ, ತಿಂತಾರೋ ಇಲ್ವೋ ಅಂತ ಗೊತ್ತಿಲ್ಲ. ಯಾವುದೇ ಕಾರಣಕ್ಕೂ ಎಲ್ಲಾದ್ರೂ ಕಾಣಿಸಿದ್ರೆ ತಿನ್ನೋಕೆ ಹೋಗಬೇಡಿ. ಈ ಥರ ಮಶ್ರೂಮ್ ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದೀನಿ. ಆಮೇಲೆ ನಾನು ಜನಗಳನ್ನ ಕೇಳಿದ್ದೆ ಇದು ಏನು ಮಶ್ರೂಮ್ ಅಂತ. ಇದು ಆಚೆಗಡೆ ಅಷ್ಟು ಬೇಗ ಯಾರಿಗೂ ಕಾಣಿಸಲ್ಲ, ಇದು ಕಾಡಲ್ಲಿ ಬೆಳೆಯುತ್ತೆ ಅಂತ ಯಾರೋ ಆಂಟಿ ಹೇಳಿದ್ರು. ಈ ಕಡೆ ಸೈಡ್ ಇದೆ ಅಲ್ವಾ, ಯಾರಿಗೂ ಕಾಣಿಸ್ಲಿಲ್ಲ, ಇದು ಕಾಡಲ್ಲಿ ಜಾಸ್ತಿ ಬೆಳೆಯುತ್ತೆ, ಸಿಟಿ ಒಳಗಡೆ ಸಿಗಲ್ಲ, ಇದು ಅಂಗಡಿಯಲ್ಲಿ ಸಿಗೋ ಮಶ್ರೂಮ್ ಅಲ್ಲ ಅಂತಂದ್ರು. ಇದು ತಿನ್ಬೋದಾ ಅಂತ ಕೇಳಿದೆ, ನನಗಷ್ಟು ಗೊತ್ತಿಲ್ಲ ಅಂತ ಅಂದರು. ನನಗೂ ಗೊತ್ತಿಲ್ಲ, ಯಾಕೆಂದರೆ ನಾವು ತಿನ್ನಲ್ಲ ಮಶ್ರೂಮ್. ಮಶ್ರೂಮ್ ನಾವು ಅಂಗಡಿಯಲ್ಲಿ ಸಿಗೋದೇ ತಿನ್ನಲ್ಲ, ಈ ಕಾಡು ಮಶ್ರೂಮ್ ನಾವೇನು ತಿಂತೀವಿ. ಆದರೆ ತಿಂತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನೋಡೋಕ್ಕೆ ಒಂಥರ ಭಯಂಕರವಾಗೈತೆ, ಕೆಜಿ ಗಂಟ್ಲೆ ಐತೆ. ಆ ಕಡೆ ಒಂದು 4-5 kg, ಈ ಕಡೆ ಒಂದು 4-5 kg ಆಗೋಷ್ಟಿದೆ. ಹತ್ರಲ್ಲಿಂದ ನೋಡಿದ್ರೆ ಗೊತ್ತಾಗುತ್ತೆ. ಲೈಕ್ ಮಾಡಿ ನೋಡಿ.